ಹಲವು ಮಾತೇನು, ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರುವೇ ಕೃಪೆಯಾಗು ಎನ್ನುತ್ತ ಆ ಶಿವಯೋಗಿಯ ಚರಿತ್ರೆ ಕೇಳುವ ಎಲ್ಲ ಅನುಭಾವಿಗಳಿಗೂ ಮಹಾನುಭಾವಿಗಳಿಗೂ ಮಹಾತ್ಮರಿಗೂ ಅವ್ವಣ್ಣ ಗುರುಗಳು ಅಮ್ಮೋಗಿ ಮಠ ಸಂಕನಾಳ್ ಅವರು ಮಾಡುವ ಶರಣು ಶರಣಾರ್ಥಿಗಳು. ಪುಣ್ಯಾತ್ಮರೇ, ಅಮೋಘ ಸಿದ್ದೇಶ್ವರರು 7 ಅವತಾರವನ್ನು ತೊಟ್ಟು ಅಮೋಘ ಸಿದ್ದೇಶ್ವರನ ಅವತಾರಕ್ಕಿಂತಲೂ ಪೂರ್ವದಲ್ಲೇ 7 ಅವತಾರವನ್ನು ತಾಳಿ 7 ಅವತಾರದಲ್ಲಿ ಆ ಸಾಕ್ಷಾತ್ ಸಚ್ಚಿದಾನಂದ ಪರಮಾತ್ಮನ ಸೇವೆಯನ್ನು ಮಾಡಿದರು. ಅಂಬ ಋಷಿ, ದೌಮ್ಯ ಋಷಿ, ರೋಮೇಶ ಋಷಿ, ಗಣ ಋಷಿ, ಅಡಿಕೇಶ್ವರ ಋಷಿ, ಓಂ ಋಷಿ ಮತ್ತು ಯೋಗಿ ಋಷಿ. ಅಮೋಘ ಸಿದ್ಧ ಅನ್ನುವಂಥ ಪೂರ್ವದಲ್ಲೇ ಆ 7 ಅವತಾರವನ್ನು ತೊಟ್ಟು 7 ಅವತಾರದಲ್ಲಿ ಅಮೋಘ ಸಿದ್ದೇಶ್ವರರು ಪರಮಾತ್ಮನ ಸೇವೆಯನ್ನು ಮಾಡಿದರು. ಆವಾಗ ಸಾಕ್ಷಾತ್ ಪರಮಾತ್ಮರು ಧರೆಗಿಳಿದು ಬಂದಾಗ ಆ ಪರಮಾತ್ಮನ ಸೇವೆಗಾಗಿ ಅಡಿಕೇಶ್ವರ ಎಂಬ ನಾಮದಿಂದ ಬಂದು ಅಮೋಘ ಸಿದ್ದೇಶ್ವರರು ಅಡಿಕೇಶ್ವರ ಅವತಾರದಲ್ಲೇ ಬಂದು ಲಿಂಗರೂಪವಾಗಿರುವಂಥ ಪರಮಾತ್ಮನ ಭಕ್ತಿಯನ್ನು, ಪರಮಾತ್ಮನ ಸೇವೆಯನ್ನು ಮಾಡಿ ಅಲ್ಲೇ ನೆಲೆಸಿದ್ದಕ್ಕಾಗಿ ಈ ಸದ್ದು ಹೋಗಿ ನೋಡಿದರೂ ಶ್ರೀಶೈಲಗಿರಿ ಬೆಟ್ಟದಲ್ಲಿ ಅಡಿಕೇಶ್ವರ ಮತ್ತು ಶಿಖರೇಶ್ವರ ಅನ್ನುವಂಥ ನಾಮದಿಂದ ಇರುವಂಥ ಲಿಂಗಗಳು ಮತ್ತು ದೇವಾಲಯಗಳ ಪ್ರತೀತಿ ಇದೆ ಪುಣ್ಯಾತ್ಮರೇ. ಅದು ಅಮೋಘ ಸಿದ್ದೇಶ್ವರನ ಅವತಾರವಾಗಿರುವಂಥ ಅಡಿಕೇಶ್ವರ ನೆಲೆಸಿರುವಂಥ ಧರ್ಮಕ್ಷೇತ್ರ, ಪಾವನ ಕ್ಷೇತ್ರ ಅದೇ ಇರುವುದು ಪುಣ್ಯಾತ್ಮರೇ. ಹೀಗಾಗಿ ಅಮೋಘ ಸಿದ್ಧನಿಗೂ ಶ್ರೀಶೈಲ ಬೆಟ್ಟಕ್ಕೂ ಶ್ರೀಶೈಲದ ಮಲ್ಲಿಕಾರ್ಜುನನಿಗೂ ಅವಿನಾಭಾವ ಸಂಬಂಧ ಇದೆ ಪುಣ್ಯಾತ್ಮರೇ. ಸಿದ್ಧಪುರುಷ ಶಿವಯೋಗಿ ಅಮೋಘ ಸಿದ್ದೇಶ್ವರರು ಕೈಲಾಸದಿಂದ ಧರಿಗಿಳಿದಂಥ ಪುಣ್ಯಕ್ಷೇತ್ರ ಮೊಟ್ಟ ಮೊದಲಿಗೆ ಮಂದಲಗಿರಿ, ಮಂದಾರಗಿರಿ ಪರ್ವತ. ಆ ಮಂದಾರಗಿರಿ ಪರ್ವತದಿಂದ ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಆಗಿನ ಕಾಲದಲ್ಲಿ ಸಿದ್ಧಗಿರಿ ಪರ್ವತ. ಸಿದ್ಧಗಿರಿ ಪರ್ವತ ಅಂದ್ರೆ ಈಗ ಅದೇ ಶ್ರೀಶೈಲಗಿರಿ ಪರ್ವತ ಆಯಿತು. ಬಹುಸಂಖ್ಯಾತ ಶರಣರು, ಸಂತರು, ಮಹಾತ್ಮರು, ಮಹಾನುಭಾವಿಗಳು, ಸಿದ್ಧರು ವಾಸ ಮಾಡಿರುವಂಥ ಪರ್ವತವೇ ಶ್ರೀಶೈಲಗಿರಿ. ಆಗಿನ ಕಾಲಕ್ಕೆ ಅದೇ ಸಿದ್ಧಗಿರಿ. ನಲ್ಲ ಮಲ್ಲ ಎಂಬ ಹೆಸರಿನ ಗಿಡಮಂಜನದ ತಾಣವಾಗಿರುವಂಥ ಆ ಜಂಗಲದಲ್ಲಿ, ಆ ಬೆಟ್ಟದಲ್ಲಿ ಸಾಕ್ಷಾತ್ ಪರಮಾತ್ಮನು ಪ್ರತಿರೂಪವಾಗಿ, ಲಿಂಗದ ರೂಪವಾಗಿ ವಾಸ ಮಾಡಿದ್ದಕ್ಕಾಗಿ ಪರಮಾತ್ಮನಿಗೆ ಅಯ್ಯ ಅಂತ ಸಂಬೋಧನೆ ಮಾಡಿದರು ಭಕ್ತರು. ಬಸವಣ್ಣನವರು ಹೇಳಿದ ಹಾಗೆ ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದಡೆ ನರಕ ಅನ್ನುವ ಹಾಗೆ ಭಕ್ತರು ಪರಮಾತ್ಮನನ್ನು ಆ ಮಲ್ಲ ಅನ್ನುವಂಥ ಬೆಟ್ಟದ ಕಣಿವೆಯಲ್ಲಿ, ಬೆಟ್ಟದ ಆಳದಲ್ಲಿ ನೆಲೆಸಿರುವಂಥ ಸಚ್ಚಿದಾನಂದ ಪರಮಾತ್ಮನಿಗೆ ಭಕ್ತರು ಪ್ರೀತಿಯಿಂದ, ಪೂಜ್ಯ ಭಾವದಿಂದ ಅಯ್ಯ ಅಂತ ಸಂಬೋಧನೆ ಮಾಡಿದ್ದಕ್ಕಾಗಿ ಮಲ್ಲಯ್ಯ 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 ಅನ್ನುವಂಥ ನಾಮ ಬಂತು ಅನ್ನುವಂಥ ಪ್ರತೀತಿ ಇದೆ. ಪರಮಾತ್ಮ ಏನೋ ಲಿಂಗ ರೂಪವಾಗಿ ಮಲ್ಲಯ್ಯನಾಗಿ ವಾಸ ಮಾಡಿದ ಅದೇ ಬೆಟ್ಟದಲ್ಲಿ ಪಾಂಡವರು ವನವಾಸಕ್ಕಾಗಿ ಕಾಡು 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 ಅಲಿಯುತ್ತಾ ಬಂದಾಗ ಮಧ್ಯಮ ಪಾಂಡವನಾಗಿರುವಂಥ ಅರ್ಜುನ ಆ ಮಲ್ಲಯ್ಯನ ಲಿಂಗಕ್ಕೆ ಬೆಟ್ಟದ ಮಲ್ಲಿಗೆ ಹೂವನ್ನು ತಂದು ಅರ್ಪಿಸಿ ಪೂಜೆ ಮಾಡಿದ್ದಕ್ಕಾಗಿ ಆ ಮಲ್ಲಿಗೆ ಹೂವಿನ ಅರ್ಧನಾಮ, ಅರ್ಜುನನ ಅರ್ಧನಾಮ ತೆಗೆದುಕೊಂಡು ಭಕ್ತರು ಮಲ್ಲಿಕಾ ಅರ್ಜುನ ಮಲ್ಲಿಕಾರ್ಜುನ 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 ಅಂತ ಸಂಬೋಧನೆ ಮಾಡಿ ಕರೀಲಾಕತ್ತರು. ಪುಣ್ಯಾತ್ಮರೇ, ಪರಮಾತ್ಮ ಮಲ್ಲಯ್ಯ ಮತ್ತು ಮಲ್ಲಿಕಾರ್ಜುನ ಆಗಿ ಭಕ್ತರ ಮನಸ್ಸಿನಲ್ಲಿ ನೆಲೆಯೂರಿದ. ಆದರೆ ಅದೇ ಪರಮಾತ್ಮನ ಸತಿಯಾಗಿರುವಂಥ ಪಾರ್ವತಾದೇವಿ ಪರಮಾತ್ಮನನ್ನು ಹಿಂಬಾಲಿಸುತ್ತಾ ಬಂದು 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 ಅದೇ ಬೆಟ್ಟಕ್ಕೆ ಅಮರಾಸುರ ಅನ್ನುವಂಥ ದುಷ್ಟ ದೈತ, ದುಷ್ಟಶಕ್ತಿ ವಾಸ ಮಾಡಿತ್ತು. ಸಾಧುರಿಗೆ, ಸಂತರಿಗೆ, ಮಹಾತ್ಮರಿಗೆ, ದೈವಾಂಶ ಸಂಭೂತರಿಗೆ ಉಪಟಳ ಕೊಡುವಂಥ ಸಂದರ್ಭದಲ್ಲಿ ಆ ಪರಮಾತ್ಮನನ್ನು ಕುರಿತು ತಪವನ್ನು ಮಾಡಿದ್ದ ಯಾರು? ಅಮರಾಸುರ ಅನ್ನುವಂಥ ದೈತ. ಆ ಅಮರಾಸುರ ದೈತನನ್ನು ಮರ್ದಿಸುವ ಸಲುವಾಗಿ, ಆ ಅಮರಾಸುರ ದೈತನ ಶಕ್ತಿಯನ್ನು ಕುಂಟಿಸುವ ಸಲುವಾಗಿ ಸಾಕ್ಷಾತ್ ಪಾರ್ವತಿ ಏನು ಮಾಡಿದಳು? ಪ್ರತಿರೂಪ ತೊಟ್ಟು ಬಂದಳು. ಅಮರಾಸುರ ದೈತ ಪರಮಾತ್ಮನನ್ನು ಕುರಿತು ತಪಶ್ಚರ್ಯ ಮಾಡಿ ವರವನ್ನು ಬೇಡಿದ್ದ. ಪರಮಾತ್ಮನನ್ನು ಕುರಿತು ಏನಂತ ವರ ಬೇಡಿದ್ದ ಪರಮಾತ್ಮನನ್ನು ಕುರಿತು ಅಮರಾಸುರ ದೈತಪ್ಪ ಅಂತಂದ್ರೆ, ನಾಲ್ಕು ಕಾಲಿನ ಪ್ರಾಣಿಗಳಿಂದನೂ ನನ್ನ ಮರಣ ಆಗಬಾರ್ದು, ಎರಡು ಕಾಲಿನ ಮನುಷ್ಯನಿಂದನೂ ನನ್ನ ಮರಣ ಆಗಬಾರ್ದು. ಹೀಗೆ ವರವನ್ನು ಬೇಡದಾಗ ಆ ಅಮರಾಸುರ ದೈತನ ಭಕ್ತಿಗೆ ಮೆಚ್ಚಿರುವಂಥ ಸಾಕ್ಷಾತ್ ಪರಮಾತ್ಮ ಮಲ್ಲಿಕಾರ್ಜುನ ಅವನ ಇಷ್ಟಾರ್ಥವನ್ನು, ನಿನ್ನ ಇಷ್ಟಾರ್ಥ ಸಿದ್ಧಿಯಾಗಲಿ ಅಂತ ಆಶೀರ್ವಾದ ಮಾಡಿದ್ದ. ಅದಕ್ಕಾಗಿ ಪಾರ್ವತಿ ಪ್ರತಿರೂಪ ತೊಟ್ಟು ಬಂದಳು. ಏನ ಅವತಾರ ತೊಟ್ಟು ಬಂದಳು ಪಾರ್ವತಿ? ಭ್ರಮರ ರೂಪ. ಅಂದ್ರೆ ನಾಲ್ಕು ಕಾಲಿನ ಪ್ರಾಣಿನೂ ಅಲ್ಲ, ಎರಡು ಕಾಲಿನ ಮನುಷ್ಯನೂ ಅಲ್ಲ. ಭ್ರಮರ ಅಂದ್ರೆ ಜೇನಿನ ಹುಳ. ಭ್ರಮರ ಅಂದ್ರೆ ಜೇನಿನ ಹುಳ, ಆರು ಕಾಲಿರುವಂಥ ಜೇನಿನ ಹುಳ. ಪಾರ್ವತಿ ದೇವಿ ಭ್ರಮರ ರೂಪ ತೊಟ್ಟು ಬಂದು ಅಮರಾಸುರ ದೈತನನ್ನು ಕಚ್ಚಿ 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 ಕೊಂದ ಸಲುವಾಗಿ ಪಾರ್ವತಿಗೆ ಆ ಶ್ರೀಶೈಲಗಿರಿ ಬೆಟ್ಟದಲ್ಲಿ ಭ್ರಮರಾಂಬ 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 ಅನ್ನುವಂಥ ನಾಮ ಬಂತು. 18 ಶಕ್ತಿಪೀಠಗಳಲ್ಲಿ ಆ ಪಾರ್ವತಿ ದೇವಿಯ ಶಕ್ತಿಪೀಠ, ಶಿವಲಿಂಗ ಹಾಗೂ ಶಕ್ತಿಪೀಠ ಒಂದೇ ಜಾಗದಲ್ಲಿ ಇರುವಂಥ ಭಾರತ ದೇಶದ ಪುಣ್ಯಕ್ಷೇತ್ರ ಯಾವುದು ಇದ್ರ ಪುಣ್ಯಾತ್ಮರೇ, ಅದು ಶ್ರೀಶೈಲ, ಶ್ರೀಶೈಲ, ಶ್ರೀಶೈಲ ಸಿದ್ಧಗಿರಿ ಬೆಟ್ಟ. ಅದೇ ಶ್ರೀಶೈಲ ಬೆಟ್ಟಕ್ಕೆ, ಆ ಶ್ರೀಶೈಲ ಜಂಗಲಕ್ಕೆ ಸಂಚಾರ ಮಾಡುತ್ತಾ, ಮಂದಲಗಿರಿ ಪರ್ವತದಿಂದ ಸಂಚಾರ ಮಾಡುತ್ತಾ ಬಂದಂಥ ಸಿದ್ಧಪುರುಷ ಅಮೋಘ ಸಿದ್ಧರು ಎಷ್ಟೋ ವರ್ಷಗಳ ಕಾಲ ಅಲ್ಲಿ ತಪ ಜಪಗಳನ್ನು ಮಾಡಿದರು ಪುಣ್ಯಾತ್ಮರೇ. ಅಮೋಘ ಸಿದ್ದೇಶ್ವರರು ತಪ ಮಾಡಿ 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 ಅಲ್ಲಿ ಕಂಬಳಿಯ ಮಠವನ್ನು ಸ್ಥಾಪನೆ ಮಾಡಿದರು. ಶ್ರೀಶೈಲ ಬೆಟ್ಟದಲ್ಲಿ ಮೊಟ್ಟ ಮೊದಲಿಗೆ ಕಂಬಳಿ ಮಠವನ್ನು ಸ್ಥಾಪನೆ ಮಾಡಿದವರು ಅಮೋಘ ಸಿದ್ದೇಶ್ವರರು. ಅದರ ಮೂಲ ಪುರುಷ ಅಮೋಘ ಸಿದ್ದೇಶ್ವರರು ಕಂಬಳಿ ಮಠ ಸ್ಥಾಪನೆ ಮಾಡಿದ್ದಕ್ಕಾಗಿ ಕಾಲಕ್ರಮೇಣವಾಗಿ ಭಕ್ತರು ಅದಕ್ಕೆ ಕಂಬಳಿ ಮಠ, ಕಂಬಳಿ ಮಠ, ಕಂಬಳಿ ಮಠ, ಕಂಬಳಿ ಮಠ ಹೋಗಿ ಮುಂದೆ ಜನರ ಬಾಯಲ್ಲಿ ಅಪಭ್ರಂಶವಾಗಿ ಕಮರಿ ಮಠ, ಕಮರಿ ಮಠ, ಕಮರಿ ಮಠವಾಗಿ ಪರಿವರ್ತನೆ ಆಯಿತು. ಅದರ ಮೂಲ ಸ್ಥಾಪಕ ಯಾರು? ಸಿದ್ಧಪುರುಷ ಅಮೋಘ ಸಿದ್ದೇಶ್ವರರು. ಆಗಿನ ಕಾಲದಲ್ಲಿ ಇರುವಂಥ ಭಕ್ತರಿಗೆ, ಸಿದ್ಧರಿಗೆ, ಸಂತರಿಗೆ, ಸಾಧಕರಿಗೆ ಅಮೋಘ ಸಿದ್ದೇಶ್ವರರು ಕಂಬಳಿ ಮಠವನ್ನು ಸ್ಥಾಪನೆ ಮಾಡಿ ಅಲ್ಲಿರುವಂಥ ಸಿದ್ಧರಿಗೆ, ಮಹಾತ್ಮರಿಗೆ ಒಂದು ಮಾತು ಹೇಳಿ ಹೋದರು. ನಾನೇ ಪ್ರತಿರೂಪ ತೊಟ್ಟು ಬಂದಾಗೆ, ನನ್ನ ಪ್ರತಿರೂಪವೇ ಇನ್ನೊಂದು ಜನ್ಮವನ್ನು ತೊಟ್ಟು ಬಂದಾಗೆ ಈ ಕಂಬಳಿ ಮಠಕ್ಕೆ ನಾನೇ ಬರ್ತೀನಿ ಅಂತ ಹೇಳಿ ಬಂದಿದ್ರಂತ. ಅದಕ್ಕಾಗಿ ಅಮೋಘ ಸಿದ್ದೇಶ್ವರರು ಸ್ಥಾಪನೆ ಮಾಡಿರುವಂಥ ಆ ಕಂಬಳಿ ಮಠಕ್ಕೆ, ಕಮರಿ ಮಠಕ್ಕೆ ಮತ್ತೆ ಯಾರು ಯಾರು ಯಾರಿಗೆ ಹೋಗುವುದಾಗಿಲ್ಲ. ಇನ್ನೋರ್ಗಿನೂ ಹೋದವ್ರು ಯಾರಾದರೂ ಇದ್ರೆ ಅಮೋಘ ಸಿದ್ದೇಶ್ವರನ ಪ್ರತಿರೂಪವಾಗಿರುವಂಥ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಕಕ್ಕಳ ಮೇಲಿ ನಾಗಮ್ಮ ಲಚ್ಚಪ್ಪನ ಗರ್ಭಸಂಜಾತನಾಗಿ ಹುಟ್ಟಿ ಅಮೋಘ ಸಿದ್ಧನ ಪ್ರತಿರೂಪವಾಗಿರುವಂಥ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರೇ ಆ ಕಮರಿ ಮಠಕ್ಕೆ ಮತ್ತೊಮ್ಮೆ ಹೋಗಿ ಬಂದಂಥ ಸಿದ್ಧಪುರುಷರು. ಅಮೋಘ ಸಿದ್ಧನ ಪ್ರತಿರೂಪವೇ ಲಚ್ಚಾಣ ಸಿದ್ಧಲಿಂಗರು. ಅಮೋಘ ಸಿದ್ಧರ ಅಂದು ಹೇಳಿದ್ದಕ್ಕಾಗಿ ಆ ಕಮರಿ ಮಠಕ್ಕೆ ಮತ್ತೆ ಹೋದಂಥ ಶರಣರು ಯಾರಾದರೂ ಇದ್ರೆ ಅದು ಲಚ್ಚಾಣ ಸಿದ್ಧಲಿಂಗರು.
ಮುಂದೆ ತಪವನ್ನು ಮಾಡಿ ಅಮೋಘ ಸಿದ್ದೇಶ್ವರರು ತಪ ಮಾಡಿರುವಂಥ ಜಾಗಕ್ಕೆ ಕಂಬಳಿ ಮಠವನ್ನು ಸ್ಥಾಪನೆ ಮಾಡಿ ಮತ್ತು ಅಮೋಘ ಸಿದ್ದೇಶ್ವರರು ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಶ್ರೀಶೈಲದ ಮಲ್ಲಯ್ಯನ ಲಿಂಗಿರುವಂಥ ಶ್ರೀಶೈಲದ ಮಲ್ಲಿಕಾರ್ಜುನನ ಆ ದೇವಾಲಯದ ಹಿಂದಿರುವಂಥ ಒಂದು ಬೆಟ್ಟದ ಮಲ್ಲಿಗೆಯ ಗಿಡ ಅದ. ಹೋದಂಥ ಸಾಧಕರು ಎಷ್ಟೋ ಮಂದಿ ಇದ್ದೀರಿ, ಪರಮ ಭಕ್ತರು. ಆ ಮಲ್ಲಿಕಾರ್ಜುನನ ದೇವಾಲಯದ ಹಿಂದ್ಗಡೆ ಒಂದು ಬೆಟ್ಟದ ಮಲ್ಲಿಗೆಯ ಗಿಡ ಅದ. ಆ ಬೆಟ್ಟದ ಮಲ್ಲಿಗೆಯ ಗಿಡದ ಹತ್ತಿರದಲ್ಲೇ ಆಸುಪಾಸಿನಲ್ಲೇ ಒಂದು ದೊಡ್ಡದಾದಂಥ ಎಲಿಯ ಆಲದ ಮರ ಅದು. ದೊಡ್ಡದಾದಂಥ ಎಲಿಯ ಆಲದ ಮರ ಅದ. ಆ ಆಲದ ಮರ ಅಮೋಘ ಸಿದ್ದೇಶ್ವರರು ಸಂಚಾರ ಮಾಡುತ್ತಾ ಬಂದು ಆ ಮಲ್ಲಯ್ಯನ ಗುಡಿ ಹಿಂದಿರುವಂಥ ಆಲದ ಮರ ಅಮೋಘ ಸಿದ್ದೇಶ್ವರರು ಕುಳಿತು ಹೋಗಿರುವಂಥ ಜಾಗ. ಅದಕ್ಕೆ ಇಂದಿನವರೆಗೂ ಅಮೋಘಿ ಆಲದ ಮರ, ಅಮೋಘಿ ಆಲದ ಮರ ಮತ್ತು ಸಿದ್ಧನಾಲದ ಮರ, ಸಿದ್ಧನಾಲದ ಮರ ಅನ್ನುವಂಥ ಪ್ರತೀತಿ ಇದೆ. ಇಡೀ ಶ್ರೀಶೈಲ ತುಂಬ ಹೋಗಿ ನೋಡಿದ್ರೂ ಅಮೋಘಿ ಆಲದ ಮರ ಇನ್ನೊಂದು ಜಾಗಕ್ಕೆ ಸಿಗುವುದಿಲ್ಲ. ಆ ಮಲ್ಲಿಕಾರ್ಜುನನ ದೇವಾಲಯದ ಹಿಂದಿರುವಂಥ ಬೆಟ್ಟದ ಮಲ್ಲಿಗೆಯ ಗಿಡದ ಆಸುಪಾಸಿನಲ್ಲೇ ಅಮೋಘಿ ಆಲದ ಮರ ಐತಿ. ಹೋದಂಥ ಭಕ್ತರು ನೀವು ಯಾರಾದರೂ ಪರೀಕ್ಷೆ ಮಾಡ್ತಿದ್ರು ನೋಡ್ಬೋದು. ಅದರ ದರ್ಶನ ಪಡೆದು ಅಮೋಘ ಸಿದ್ದೇಶ್ವರರು ಕುಳಿತಿರುವಂಥ ಜಾಗದ ನಮಿಸಿ ಪುಣ್ಯ ಆದರೂ ಪಡಿಬೋದು ಪುಣ್ಯಾತ್ಮರೇ. ಅಲ್ಲಿಂದ ಅಮೋಘ ಸಿದ್ದೇಶ್ವರರು ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಇಡೀ ಭೂಮಂಡಲವನ್ನೇ ತಿರುಗಿದರು ಪುಣ್ಯಾತ್ಮರೇ. ಅಮೋಘ ಸಿದ್ದೇಶ್ವರರು ಈ ಲೋಕವನ್ನು ಕಾಲ್ನಡಿಗೆಯಿಂದ ಸಂಚಾರ ಮಾಡುವಾಗ ಅವರ ಪಾದಕ್ಕೆರಗಿರುವಂಥ ಪ್ರಾಪಂಚಿಕರಿಗೆ ಅಮೋಘ ಸಿದ್ದೇಶ್ವರರು ಜ್ಞಾನವನ್ನು ಕೊಟ್ಟರು, ಅರಿವನ್ನು ಕೊಟ್ಟರು, ಆಚಾರವನ್ನು ಹೇಳಿದರು, ಧರ್ಮ ಜಾಗರಣೆಯನ್ನು ಹೇಳಿದರು. ದಾನ ಧರ್ಮ ಪರೋಪಕಾರ ಮಾಡಿ ತಮ್ಮ ಪ್ರಾಪಂಚಿಕ ಜೀವನದಲ್ಲಿ ಬರುವಂಥ ಕಷ್ಟಗಳನ್ನು ಕಳೆದುಕೊಳ್ಳುವಂಥ ರೀತಿ ನೀತಿ ಪಂಕ್ತಿ ಪದ್ಧತಿಗಳನ್ನು ಹೇಳಿದರು. ಅಮೋಘ ಸಿದ್ದೇಶ್ವರರು ಸಿದ್ಧಕುಲದ ಚಕ್ರವರ್ತಿ ಮತ್ತು ಸಾಧು ದಿನಮಣಿ ಶಿವಯೋಗಿ ಅನ್ನುವಂಥ ನಾಮಾಂಕಿತಕ್ಕೆ ಪಾತ್ರರಾದರು ಪುಣ್ಯಾತ್ಮರೇ. ಆ ಅಮೋಘ ಸಿದ್ದೇಶ್ವರರು ಶ್ರೀಶೈಲ ಬೆಟ್ಟದಿಂದ ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ವಿಜಯಪುರ ಹತ್ತಿರದಲ್ಲೇ ಆಸುಪಾಸಿನಲ್ಲೇ ಇರುವಂಥ ಮುಮ್ಮೆಟ್ಟಿಗುಡ್ಡ ತೆವರಿನ ಮೇಲೆ ಅಮೋಘ ಸಿದ್ದೇಶ್ವರರು ಬಂದು ವಾಸ ಮಾಡಿದರು ಅಂತ ಪ್ರತೀತಿ ಇದೆ ಪುಣ್ಯಾತ್ಮರೇ. ಅಲ್ಲಿ ಬಹುಸಂಖ್ಯಾತ ಬಹುಸಂಖ್ಯಾತ ಎಲ್ಲ ವರ್ಗದ ಭಕ್ತರನ್ನು ಗಳಿಸಿದರು. ಅಮೋಘ ಸಿದ್ದೇಶ್ವರನ ಪರಮ ಭಕ್ತರು ಒಂದೇ ಜಾತಿಗೆ ಸೀಮಿತ ಆಗಲಾರ್ದೇನೆ ಕರುಣಾನಿಧಿ, ಕರುಣಾಕರ, ಭಕ್ತವತ್ಸಲ, ದೀನಬಂಧು, ಹುಟ್ಟ ಬಂಜೆಯರಿಗೆ ಸಂತಾನ ಫಲ, ಮಳಿ ಇಲ್ಲದಂಥ ಬರ ಬೀಳುವಂಥ ಜಾಗಕ್ಕೆ ಮಳಿ, ಆಗಿನ ಕಾಲಕ್ಕೆ ಈ ಸದ್ದಿರುವಂಥ ಆ ಗುಡ್ಡದ ಹತ್ತಿರದಲ್ಲೇ ಇರುವಂಥ ಒಂದು ಗ್ರಾಮ ಇಟ್ಟಂಗಿ ಹಾಳ ಅನ್ನುವಂಥ ಗ್ರಾಮ ಐತಿ. ಯಾರಾದರೂ ಆ ಗ್ರಾಮದ ಹೆಸರು ಕೇಳಿರ್ಬೋದು ಪುಣ್ಯಾತ್ಮರೇ. ಅಮೋಘ ಸಿದ್ದೇಶ್ವರರು ಆಗಿನ ಕಾಲದಲ್ಲಿ ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಆ ಮುಮ್ಮೆಟ್ಟಿ ಗುಡ್ಡದ ತೆವರಿನ ಮೇಲೆ ಬಂದು ವಾಸ ಮಾಡಿದಾಗ, ಆ ಭಾಗ ಬರ ಬಿದ್ದಾಗ ಅಮೋಘ ಸಿದ್ದೇಶ್ವರರು ಕಂಬಳಿಯನ್ನು ಬೀಸಿ ಮಳಿ ಕರೆದರು. ಅಮೋಘ ಸಿದ್ದೇಶ್ವರರು ತಾವು ಧರಿಸಿರುವಂಥ ಕಸಿಯಂಗಿಯನ್ನೇ ಕಳೆದು ಹಳ್ಳದ ದಡಿಯ ಮೇಲೆ ಇಟ್ಟು ಕಂಬಳಿ ಬೀಸಿ ಮಳಿ ಕರೆದ್ರು. ಅವಾಗ ಮಳಿಯಾಗಿ ಆ ಹಳ್ಳ ತುಂಬಿ ಹರಿತು. ಅವಾಗ ಭಕ್ತರು ಕರೆದ್ರಂತ ಆಗಿನ ಕಾಲಕ್ಕೆ ಅಮೋಘ ಸಿದ್ಧ ತನ್ನ ಅಂಗಿಯನ್ನೇ ಕಳೆದು ಇಟ್ಟಿದ್ದ ಸಲುವಾಗಿ ಇಟ್ಟ ಅಂಗಿಯ ಹಳ್ಳ, ಇಟ್ಟ ಅಂಗಿಯ ಹಳ್ಳ, ಇಟ್ಟ ಅಂಗಿಯ ಹಳ್ಳ, ಇಟ್ಟ ಅಂಗಿಯ ಹಳ್ಳ ಹೋಗಿ ರೂಢಿ ಭಾಷೆಯಲ್ಲಿ ಇಟಂಗ್ಯಾಳ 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 ಅನ್ನುವಂಥ ಗ್ರಾಮ ಆಯಿತು ಅಂತ ಪ್ರತೀತಿ ಇದೆ ಪುಣ್ಯಾತ್ಮರೇ. ಅಂಥ ದೀನ ಬಂದು ಅಮೋಘ ಸಿದ್ದೇಶ್ವರರು, ನಾಡಗೌಡ ಅಮೋಘ ಸಿದ್ದೇಶ್ವರರು, ಭಕ್ತವತ್ಸಲ ಅಮೋಘ ಸಿದ್ದೇಶ್ವರರು, ಕರುಣಾಮಯಿ ಅಮೋಘ ಸಿದ್ದೇಶ್ವರರು ಈ ಧರಿಯನ್ನು ಪಾವನ ಮಾಡಲು ಅವತಾರ ತಾಳಿರುವಂಥ ಸಂತರಲ್ಲಿ, ಮಹಾಂತರಲ್ಲಿ, ಮಹಾತ್ಮರಲ್ಲಿ ಅಗ್ರಗಣ್ಯನಾಗಿರುವಂಥ ದೈವಾಂಶ ಸಂಭೂತನ ಚರಿತ್ರೆಯನ್ನು ಕೇಳಿ ಪುಣ್ಯಾತ್ಮರಾಗಿದ್ದೀರಿ ಪುಣ್ಯಾತ್ಮರೇ. ಹೇಳಿ ನಾ ಪುನೀತನಾಗಿದ್ದೀನಿ ಎನ್ನುವಂಥ ಮಾತನ್ನು ಹೇಳುತ್ತಾ, ತಪ್ಪಾದಲ್ಲಿ ಮತ್ತು ತಪ್ಪನ್ನು ಬದಿಗೆ ಸರಿಸಿ ಒಪ್ಪನ್ನು ಸ್ವೀಕಾರ ಮಾಡಬೇಕಂತ ಮತ್ತೊಮ್ಮೆ ಈ ಚರಿತ್ರೆಯ ಕೇಳಿದಂಥ ಎಲ್ಲ ಧರ್ಮದ ಎಲ್ಲ ಅನುಭಾವಿಗಳಿಗೂ ಹಿರಿಯರಿಗೂ ಅವ್ವಣ್ಣ ಗುರುಗಳು ಅಮ್ಮೋಗಿ ಮಠ ಸಂಕನಾಳವರು ಮಾಡುವ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.